Ramachariserial Krishna Ramachari ಜೊತೆಯಲ್ಲಿ ಇರಲ್ಲ, ಇದು ಜಾತಕದಲ್ಲಿರುವ ಕಹಿ ಸತ್ಯ. ರಾಮಾಚಾರಿ ಧಾರಾವಾಹಿ ಇದೀಗ ರೋಚಕ ಹಂತ ತಲುಪಿದೆ. ರಾಮಾಚಾರಿಗೆ ಪ್ರಜ್ಞೆ ಬಂದಿದೆ. ಸಾವಿನ ದಡದಿಂದ ರಾಮಾಚಾರಿ ಪಾರಾಗಿದ್ದಾನೆ. ರಾಮಾಚಾರಿಯ ಜೀವ ಉಳಿಸಲು ಕೃಷ್ಣ ಹಾಗೂ ಚಾರುಲತಾ ತಮ್ಮ ಪ್ರಾಣವನ್ನೇ ಪಣಕ್ಕೆ ಇಟ್ಟಿದ್ದರು. ಇನ್ನೇನು ರಾಮಾಚಾರಿ ಸಂಪೂರ್ಣವಾಗಿ ಗುಣವಾಗುತ್ತಾನೆ. ರಾಮಾಚಾರಿ ಹಾಗೂ ಕೃಷ್ಣ ಇಬ್ಬರು ಒಟ್ಟಿಗೆ ಮನೆಗೆ ಹೋಗಬಹುದು ಅಂತ ವೀಕ್ಷಕರು ಅಂದುಕೊಳ್ಳುವಾಗಲೇ ಬೇಸರದ ವಿಚಾರ ಬಹಿರಂಗವಾಗಿದೆ. ಕೃಷ್ಣನ ಜಾತಕದ ಸತ್ಯವನ್ನು ರಾಮಾಚಾರಿ ಬಾಯ್ಬಿಟ್ಟಿದ್ದಾನೆ. ಏನದು ಜಾತಕದ ಸತ್ಯ? ರಾಮಾಚಾರಿ ಹಾಗೂ ಕೃಷ್ಣ ಅವಳಿ ಜವಳಿ ಮಕ್ಕಳು. ಇಬ್ಬರು ಒಂದೇ ಥರ ಇದ್ದಾರೆ. ಅವರಿಬ್ಬರು ಜೊತೆಯಲ್ಲಿ ಹುಟ್ಟಿರಬಹುದು, ಆದರೆ ಜೊತೆಯಲ್ಲಿ ಇರಲ್ಲ ಎಂಬ ಕಹಿ ಸತ್ಯ ಜಾತಕದಲ್ಲಿದೆ. ಇದೇ ವಿಚಾರವನ್ನು ಚಾರುಲತಾ ಮುಂದೆ ರಾಮಾಚಾರಿ ಬಾಯ್ಬಿಟ್ಟಿದ್ದಾನೆ. ನಾವಿಬ್ಬರು ಒಟ್ಟಿಗೆ ಇದ್ದದ್ದು ತಾಯಿ ಹೊಟ್ಟೆಯಲ್ಲಿ ಮಾತ್ರ. ಚಿಕ್ಕ ವಯಸ್ಸಿನಲ್ಲಿಯೇ ಕೃಷ್ಣ ತಪ್ಪಿಸಿಕೊಂಡ. ಈಗ ಕೃಷ್ಣ ಸಿಕ್ಕಿದ್ದಾನೆ. ಕೃಷ್ಣ ಮನೆಗೆ ಬಂದಾಗ ನಾನು ಜೈಲಿಗೆ ಹೋಗಬೇಕಾಯಿತು. ಈಗ ನಮ್ಮಿಬ್ಬರ ಪೈಕಿ ಒಬ್ಬರು ಮಾತ್ರ ಮನೆ ಸೇರಲು ಸಾಧ್ಯ ಇದೆ. ಜಾತಕದಲ್ಲೂ ಅದೇ ಇದೆ ಎಂದು ಚಾರುಲತಾಗೆ ರಾಮಾಚಾರಿ ತಿಳಿಸಿದ್ದಾನೆ. ದೇವರಿಗಿಂತ ಮಿಗಿಲಾದದ್ದು ಯಾವುದು? ಜಾತಕ ದೋಷ ಏನೇ ಇರಬಹುದು, ಆದರೆ ದೇವರಿಗಿಂತ ದೊಡ್ಡದು ಯಾವುದೂ ಇಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟರೆ, ಭಕ್ತಿಯಿಂದ ಪ್ರಾರ್ಥಿಸಿದರೆ, ದೇವರು ಮನಸ್ಸು ಮಾಡಿದರೆ ರಾಮಾಚಾರಿ ಹಾಗೂ ಕೃಷ್ಣ ಒಟ್ಟಿಗೆ ಮನೆ ಹೋಗಬಹುದು. ಜಾನಕಿಯ ಹರಕೆ ಫಲಿಸುತ್ತಾ ಇಲ್ವಾ? ತಪ್ಪಿಸಿಕೊಂಡಿರುವ ತನ್ನ ಮಗ ಕೃಷ್ಣ ಸಿಗಲಿ ಅಂತ ವರ್ಷಗಳಿಂದ ಜಾನಕಿ ಭಯ ಭಕ್ತಿಯಿಂದ ಪೂಜಿಸುತ್ತಿರುತ್ತಾರೆ. ಹರಕೆ ಕಟ್ಟಿಕೊಂಡಿದ್ದಾರೆ. ಜಾನಕಿಯ ಹರಕೆ ಈಡೇರುತ್ತಾ? ರಾಮಾಚಾರಿ ಜೊತೆಗೆ ಕೃಷ್ಣ ಕೂಡ ವಾಪಸ್ ಆಗುತ್ತಾನಾ ಎಂಬುದು ಕಾದು ನೋಡಬೇಕಾಗಿದೆ. ದೇವು ಮಾನ್ಯತೆಗೆ ಸತ್ಯ ಗೊತ್ತಾಗುತ್ತಾ? ರಾಮಾಚಾರಿ ಸದ್ಯ ಧಾತ್ರಿವನದಲ್ಲಿ ಇದ್ದಾನೆ ಅಂತ ದೇವ್ಗೆ ಗೊತ್ತಾಗಿದೆ. ತನ್ನ ಕಡೆಯ ಹುಡುಗರನ್ನು ಧಾತ್ರಿವನಕ್ಕೆ ದೇವ್ ಕಳಿಸಿದ್ದಾನೆ. ರಾಮಾಚಾರಿ ಹಾಗೂ ಕೃಷ್ಣ ಅಣ್ಣ ತಮ್ಮಂದಿರು ಅಂತ ದೇವ್ಗೆ ಗೊತ್ತಾಗುತ್ತಾ? ರಾಮಾಚಾರಿ ಮುಂಚಿನಂತೆ ಎದ್ದು ಓಡಾಡ್ತಾನ? ರಾಮಾಚಾರಿಯನ್ನು ಕಾದು ನೋಡಬೇಕಾಗಿದೆ. ಅಂತಾಗಿ ರಾಮಾಚಾರಿ ಸೀರಿಯಲ್ನಲ್ಲಿ ಕೃಷ್ಣ ರಾಮಾಚಾರಿಯಾಗಿ ರಿತ್ವಿಕ್ ಕೃಪಾಕರ್, ಚಾರುಲತಾ ಆಗಿ ಮೌನ ಗುಡ್ಡೆಮನ, ಮಾನ್ಯತಾ ಆಗಿ ಝಾನ್ಸಿ ಸುಬ್ಬಯ್ಯ, ವೈಶಾಖ ಆಗಿ ಐಶ್ವರ್ಯ ಸಾಲಿಮಠ್, ಜಾನಕಿಯಾಗಿ ಅಂಜಲಿ ಸುಧಾಕರ್ ನಟಿಸುತ್ತಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.